ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಚತುರ್ಥಿಯ ದಿನ ಗಣಪತಿಯ ಜನನವಾದ್ರೆ ಶ್ರೀಮಂತರ ದೇವರು ಗಣಪತಿ ಅಂತ ಬಹಳಷ್ಟು ಜನ ಕರ್ಕೊಂಡು ಬರ್ತಾರೆ. ಗಣಪತಿಯನ್ನ ಕೂಡಿಸಿ ವಿಜೃಂಭಣೆಯಿಂದ ಕಳಿಸ್ತಕ್ಕಂಥ ಸಂಪ್ರದಾಯ ನಮ್ಮಲ್ಲೆಲ್ಲ ಉಂಟು. ಹೀಗೆ ಹೋದಂತ ಗಣಪತಿ ತನ್ನ ತಂದೆ ತಾಯಿ ಪಾರ್ವತಿ ಮತ್ತು ಶಿವನಿಗೆ ಭೂಲೋಕದ ಜನ ಸಂತೋಷವಾಗಿದ್ದಾರೆ, ಮಳೆ ಸುವೃಷ್ಟಿಯಾಗಿದೆ, ಬೆಳೆ ಚೆನ್ನಾಗಿದೆ ಅನ್ನುವಂಥ ವರದಿಯನ್ನ ಕೊಡ್ತಾನೆ. ಆದ್ರೆ ಜೋಕುಮಾರ ಜನರ ಕಷ್ಟವನ್ನ ಹೊರತುಕೊಂಡು ಮಳೆ ಬೆಳೆಯ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ವರದಿಯನ್ನ ಶಿವಪಾರ್ವತಿಗೆ ಒಪ್ಪಿಸ್ತಾನೆ ಅನ್ನುವಂಥ ಕತೆ ಮತ್ತೊಂದು ಕಡೆ ಇದೆ. ನಾವು ಜೋಕುಮಾರನ ಬಗ್ಗೆ ಇತಿಹಾಸವನ್ನ ನೋಡಿದಾಗ ಪುರಾಣದಲ್ಲಿ ಈ ರೀತಿ ಉಲ್ಲೇಖವಾಗಿದೆ. ಜೋಕ್ ಮತ್ತು ಎಳೆಗೌರಿ ಎನ್ನುವಂಥ ದಂಪತಿಗಳ ಮಗನಾಗಿ ಜೋಕುಮಾರ ಹುಟ್ಟುತ್ತಾನೆ. ಈ ಜೋಕ ಮುನಿಗಳು ಮತ್ತು ಎಳೆಗೌರಿಗೆ ಬಹಳಷ್ಟು ದಿನಗಳ ಕಾಲ ಸಂತಾನನೇ ಆಗಿರೋಂಗಿಲ್ಲ. ಆಗ ಸಂತಾನಕ್ಕಾಗಿ ಶಿವನನ್ನ ಮೊರೆ ಹೋದಾಗ ಶಿವ ಮಗನನ್ನ ಕರುಣಿಸಿ ಹೇಳ್ತಾನೆ, ನಿಮ್ಮ ಮಗ ಏಳೇ ದಿನ ಬದುಕಿರೋದು, ಅವನ ಆಯುಷ್ಯು ಸಪ್ತ ದಿನ, ಏಳು ದಿನ ಆ ಹುಡುಗ ಬದುಕಿರ್ತಾನೆ, ಬಹುಬೇಗ ಬೆಳಿತಾನೆ, ಏಳನೇ ದಿನಕ್ಕೆ ಅವನು ಸಾವು ಅಂತ ತಿಳ್ಕೊಂಡು ವರವನ್ನ ಶಿವ ಕೊಟ್ಟಾಗ ತಂದೆ ತಾಯಿ ಚಿಂತಾಕ್ರಾಂತರಾಗಿ ಬಹಳಷ್ಟು ಮಾನಸಿಕ ನೋವನ್ನು ಅನುಭವಿಸಿ ಜೋಕುಮಾರನ ಜನನ ಆಗ್ತದೆ. ಎರಡನೇ ದಿನ ಜೋಕುಮಾರ ಹೊಲಗಳಿಗೆ ಹೋದಾಗ ಮಳೆ ಬಂದಿರಂಗಿಲ್ಲ, ಸರಿಯಾದ ಬೆಳೆ ಬೆಳೆದಿರಂಗಿಲ್ಲ. ತನ್ನ ಮೈ ಮೇಲಿರುವಂಥ ಬಿಳೆ ಬಟ್ಟೆಯನ್ನ ಜೋರಾಗಿ ಜಾಡಿಸಿದಾಗ ಮೋಡಗಳೆಲ್ಲ ಚದರಿ ಮಳೆ ಬರ್ತದೆ. ಮಳೆ ಸುರಿದು ಸುವೃಷ್ಟಿ ಉಂಟಾಗಿ ಬೆಳೆಗಳಿಗೆ ತಂಪುಂಟಾಗ್ತದೆ. ಹಾಗೆ ಮರುದಿನ ಆ ಜೋಕುಮಾರ ನಡ್ಕೊಂಡು ಬರುವಾಗ ಹಳ್ಳದಲ್ಲಿ ಅಗಸರ ಹುಡುಗಿಯನ್ನ ಜೋಕುಮಾರ ನೋಡ್ತಾನೆ. ಆ ಹುಡುಗಿಯನ್ನ ಕಂಡು ವ್ಯಾಮೋಹಕ್ಕೆ ಬಲಿ ಆಗ್ತಾನೆ. ಆ ಹುಡುಗಿಯನ್ನ ಪಡ್ಕೊಳ್ಳೋದಕ್ಕೆ ಹಾತೊರಿತಾನೆ. ಅದನ್ನ ಕಂಡು ಸಹಿಸದ ಹಾಕಿ ಅವನ ರುಂಡವನ್ನ ಕತ್ತರಿಸಿ ಬಟ್ಟಿ ಒಗೆಯುವಂತ ಕೆಳದಲ್ಲಿ, ಅಂದ್ರೆ ಆ ಹಗಸರ ಬಟ್ಟಿ ಒಗಿತಾರಲ್ಲ, ಅದ್ರ ಕೆಳಗಡೆ ಹಿಟ್ಟಿದ್ಲು ಅನ್ನುವಂಥ ಕಥೆಯನ್ನ ನಾವು ಪುರಾಣದೊಳಗಡೆ ನೋಡ್ತಾ ಇದ್ದೀವಿ. ಅದರ ಪ್ರಸ್ತುತ ದಿನದಲ್ಲಿ ಜೋಕ್ಮಾರ್ ಹಬ್ಬವನ್ನ ಹೆಂಗ ಆಚರಣೆ ಮಾಡ್ತಾರಂತ ನಾವು ನೋಡಿದಾಗ, ಭಾದ್ರಪದದ ಅಷ್ಟಮಿಯ ದಿನ ಜೋಕುಮಾರ ಹುಟ್ಟುತ್ತಾನೆ. ಈ ಜೋಕುಮಾರನ್ನ ಕೆಲವಾರು ಕುಟುಂಬಗಳು, ಕೆಲವೊಂದು ಊರುಗಳಲ್ಲಿ ವಾಲ್ಮೀಕಿ ಜನಾಂಗದ ಮಹಿಳೆಯರು, ಇನ್ನು ಕೆಲವೊಂದು ಊರುಗಳಲ್ಲಿ ಕೋಲಾರ ಜನಾಂಗ, ಕಬ್ಬಲಿಗ ಜನಾಂಗ, ಹಂಬಿಗರ ಜನಾಂಗ, ಹರಿಜನ ಜನಾಂಗ, ಚಲವಾದಿ ಜನಾಂಗದ ಮಹಿಳೆಯರು ಈ ಜೋಕುಮಾರನ ಹೊತ್ತು ತಿರುಗುವಂತ ಉಸ್ತುವಾರಿಯನ್ನ ನೋಡ್ಕೊಂಡಿರ್ತಾರೆ. ಈ ಜೋಕ್ಮಾರನ ಹೊತ್ತು ತಿರುಗಿ ಅಡಾಡುವಂತ ಉಸ್ತುವಾರಿಯನ್ನ ನೋಡ್ಕೊಂಡಿರ್ತಾರೆ. ಇನ್ನ ಈ ಜೋಕುಮಾರನ್ನ ಉತ್ತದ ಮಣ್ಣು ಹಾಗೂ ಎಣ್ಣೆಯಿಂದ ತಯಾರು ಮಾಡ್ತಾರೆ ಜೋಕ್ಮಾರನ. ಭಾದ್ರಪದ ಮಾಸದ ಅಷ್ಟಮಿ ದಿವಸ ಉತ್ತದ ಮಣ್ಣು ಮತ್ತು ಎಣ್ಣೆಯಿಂದ ಜೋಕ್ಮಾರನ್ನ ತಯಾರು ಮಾಡಿ ಆ ಜೋಕ್ಮಾರನ ಸುತ್ತಲೂ ಬೇವಿನ ತಪ್ಪಲವನ್ನ ಒಟ್ಟಿರ್ತಾರೆ. ಯಾರಿಗಾದ್ರೂ ಬೇಯುವಾಗ ಅಂತಿರ್ತಾರಲ್ಲ, ಅಯ್ಯಯ್ಯ ಜೋಕುಮಾರ ಅಂತ. ಜೋಕುಮಾರ ಅಂದ್ರ ಎಲ್ಲರಿಗೂ ಮಿಕ್ಕಿದವ. ಆಡೋ ಭಾಷೆದಾಗ ಹೇಳೋದಾದ್ರ ಊರಿಗೆ ಮಿಕ್ಕಿದವ ಅಂತ ಕರೀತಾರೆ. ಏನಾದ್ರೂ ಬಹಳ ಎಗರಾಡಿದ, ಬಹಳ ಮಿಕ್ಕಿದ ಮಾತಾಡಿದಂದ್ರ ನಿನ್ನ ಬೇನ್ ತಪ್ಪಲ್ದಾಗ ಒಯ್ತಾರ ನಿನ್ನ ಅಂತಿರ್ತಾರೆ. ಎದರಾಡಿದರು ಮಿಕ್ಕಿದರು ಊರಿಗೆ ಮಿಕ್ಕಿದರನ್ನ ಬೇನ್ ತಪ್ಪಲ್ದಾಗ ಒಯ್ಯುವಂತ ಸಂಪ್ರದಾಯ ಒಂದು ಕಾಲದಲ್ಲಿತ್ತು. ದೀರ್ಘಕಾಲಿಕ ರೋಗದಿಂದ ಸತ್ನ ಅಂದ್ರೆ ಅವನನ್ನ ಬೇನ್ ತಪ್ಪಲ ಮುಚ್ಚಿ ತೆಗೆದುಕೊಂಡು ಹೋಗ್ತಾ ಇದ್ರು, ಮತ್ತೊಬ್ಬರಿಗೆ ಆ ರೋಗ ಹರಡಬಾರದು ಅಂತ. ಬೇವಿನ ಎಲೆಗಳನ್ನ ಜೋಕ್ಮಾರ್ನ ಮೈತುಂಬೆಲ್ಲ ಹಾಕಿ ಆ ಏಳು ದಿನಗಳ ಕಾಲ ಆ ತಾಯಂದಿರು ಜೋಕ್ಮಾರ್ನ ಹೊತ್ತುಕೊಂಡು ಪ್ರತಿ ಮನೆ ಮನೆಗೂ ಹಾಡನ್ನ ಹಾಡ್ತಾ ತಿರುಗ್ತಾ ಹೋಗ್ತಾರೆ. ಅಡ್ಡಡ್ಡ ಮಳಿ ಬಂದು ದೊಡ್ಡ ದೊಡ್ಡ ಕೆರೆ ತುಂಬಿ ಗೊಡ್ಡುಗಳೆಲ್ಲ ಐನಾಗೇ ಜೋಕುಮಾರ, ಮಡಿವಾಳರ ಕೆರೆ ಒಕ್ಯಾನೇ ಜೋಕುಮಾರ, ಮುಡಿ ತುಂಬ ಹೂ ಮುಡಿದಂತ ಚೆಲುವಿನ ಮಡದಿ ಆಗಂದಾನೇ ಜೋಕುಮಾರ. ಹೀಗೆ ಜೋಕುಮಾರನ ಹಲವಾರು ಪದಗಳನ್ನ ಆ ಮಹಿಳೆಯರು ಹಾಡ್ತಾ ಹಾಡ್ತಾ ಊರೊಳಗೆಲ್ಲ ಹೊತ್ತುಕೊಂಡು ತಿರುಗ್ತಾರೆ. ಏಳನೇ ದಿನ ಆ ಜೋಕುಮಾರನ್ನ ಊರಾಗೆಲ್ಲ ಕರ್ಕೊಂಡು ಅಡ್ಡಾಡಿದಾಗ ಬಂದಿರತಕ್ಕಂಥ ಧಾನ್ಯಗಳಿಂದ ಚಜ್ಜಿ ಕಡುಬುಗಳು ಅಥವಾ ಕೆಲವೊಂದ್ ಕಡೆ ಜೋಳದ ಕಡುಬು ಅಂತ ಮಾಡ್ತಾರೆ, ಕೆಲವೊಂದ್ ಕಡೆ ಗೋಧಿ ಕಡುಬು ಮಾಡಿ ಆ ಜೋಕುಮಾರನ ಕುತ್ತಿಗೆ ಮಠ ಬರುವವರೆಗೂ ಗೋಧಿ ಕಡುಬನ್ನ ಅದರೊಳಗಡೆ ತುಂಬಿ ಬೇನ್ ತಪ್ಪಲವನ್ನ ಹಾಕ್ತಾರೆ. ಜೋಕುಮಾರನ ಎಡಗೈಯಲ್ಲಿ ಒಂದು ಕೊಬ್ಬರಿ ಬಟ್ಲ, ಬಲಗೈಯಲ್ಲಿ ಒಂದು ದೀಪವನ್ನು ಹಚ್ಚಿಟ್ಟು ಪುರೋಣಿತೆ ಇಟ್ಟಿರ್ತಾರೆ. ಜೋಕುಮಾರನ ಒಯ್ಯುವಾಗ ರಾತ್ರಿನೇ ಒಯ್ತಾರೆ, ಜೋಕುಮಾರನ ಯಾರು ನೋಡಬಾರ್ದು ಅಂತ. ಜೋಕುಮಾರನ ಒಯ್ಯೋದು ಒಂದು ಅರ್ಧ ತಾಸು ಮುಂಚೆನೆ ಊರೊಳಗೆಲ್ಲ ಒಬ್ಬನು ಕೂಕ್ಕೊಂಡು ಹೋಗ್ತಾನೆ, ಈಗ ಜೋಕುಮಾರ ಬರ್ತಾನೆ, ಬಾಗ್ಲ ಹಾಕೊಳ್ರಿ, ಜೋಕುಮಾರನ ಒಯ್ಯಕತ್ತೀವಿ, ಬಾಗ್ಲ ಹಾಕೊಳ್ರಿ ಅಂತ. ಊರಿನ ಜನ ಎಲ್ಲ ಬಾಗ್ಲ ಹಾಕೊಂತಾರೆ. ಆಗ ಯಾರು ಕಣ್ಣಿಗೆ ಕಂಡಾರ್ದಂಗೆ ಜೋಕುಮಾರನ ಹೊತ್ಕೊಂಡು ಹೋಗ್ತಾರೆ. ಅಪ್ಪಿತಪ್ಪಿ ಜೋಕುಮಾರನ್ ನೋಡಿದ್ರೆ ಏನಾಗ್ತದೆ? ಜೋಕುಮಾರನ್ ನೋಡಿದ್ರೆ ಅತ್ಯಾಚಾರದ ಆರೋಪ ಬರ್ತಕ್ಕಂಥ ಸಾಧ್ಯತೆ ಉಂಟಾಗ್ತದಂತೆ. ಅತ್ಯಾಚಾರ ಮಾಡುವಂತ ಮನೋವೃತ್ತಿ ಆ ವ್ಯಕ್ತಿಗೆ ಬರುವಂತದ್ದಾಗ್ತದಂತೆ. ಬಹಳಷ್ಟು ಕಾಮುಕನಾಗಿರ್ತಕ್ಕಂಥ ಜೋಕುಮಾರ ಅವ.
ಆದ್ದರಿಂದ ಜೋಕುಮಾರನ ಒಯ್ಯುವಾಗ ಯಾರು ನೋಡಬಾರದು, ನೋಡಿದ್ರೆ ಈ ರೀತಿ ಅಪಶಕುನ ಆಗ್ತದೆ ಅನ್ನುವಂಥ ನಂಬಿಕೆ ಇವತ್ತಿಗೂ ಹಳ್ಳಿಗಳಲ್ಲಿ ಜೋಕುಮಾರನ ಹಬ್ಬ ಆಚರಣೆ ಮಾಡತಕ್ಕಂಥ ಹಳ್ಳಿಗಳಲ್ಲಿ ಇವತ್ತಿಗೂ ಸಹ ಉಂಟು. ಹಾಗೆ ಏಳು ದಿನನೂ ಏಳು ಹಳ್ಳಿ ಮೇಲೆ ಅಡ್ಡಾಡಿ ಏಳು ಹಳ್ಳಿಯಿಂದ ಬಂದಿರತಕ್ಕಂಥ ಧಾನ್ಯಗಳನ್ನು ಸಂಗ್ರಹ ಮಾಡ್ಕೊಂಡು ಬಂದಿರ್ತಾರೆ ತಾಯಂದಿರು. ಜೋಕುಮಾರನ್ನ ಆ ಊರಿನ ಕೆರೆನೋ ಹಳ್ಳನೋ ಯಾವ್ದಾದ್ರೂ ಒಂದು ಊರು ದಾಟಿ ಕೆರೆ ದಾಟಿ ಇರ್ತಕ್ಕಂಥ ಪ್ರದೇಶಕ್ಕೆ ಕರ್ಕೊಂಡು ಹೋದಾಗ ಜೋಕುಮಾರನ ಅಲ್ಲಿ ಇಳಿಸ್ತಾರ. ಇಳಿಸಿ ಆ ಜೋಕುಮಾರನ ಸುತ್ತಲೂ ಆ ಮುಳ್ಳು ಕಂಟಿಯನ್ನ ಮೆತ್ತಿ ಬರುವಂಥದ್ದಾಗಿರ್ತದೆ. ಇನ್ನ ಕೆಲವೊಂದು ಊರುಗಳಲ್ಲಿ ಆ ಜೋಕುಮಾರನನ್ನ ಆ ಹಳ್ಳ ಕಲ್ಲಿನ ಕೆಳಗಡೆ ಅಥವಾ ಕೆರೆಯ ಕಲ್ಲಿನ ಕೆಳಗಡೆ ಮುಚ್ಚಿಟ್ಟು ಬರುವಂಥದ್ದಾಗಿರ್ತದೆ. ಈ ರೀತಿ ಮುಚ್ಚಿಟ್ಟು ಬಂದ ನಂತರ ಇಲ್ಲ ಕೆಲವೊಂದು ಊರುಗಳಲ್ಲಿ ಸ್ಮಶಾನದಲ್ಲಿ ಜೋಕುಮಾರನ ಹೂತಿಡ್ತಕ್ಕಂಥ ಸಂಪ್ರದಾಯ. ಆ ಆ ಊರುಗಳಲ್ಲಿ ಯಾವ ರೀತಿ ಸಂಪ್ರದಾಯ ಮಾಡ್ಕೊಂಡು ಬಂದಿರ್ತಾರೆ ಇದೇ ರೀತಿ ಮಾಡ್ಕೊಂಡು ಹೋಗ್ತಾರೆ. ಇನ್ನ ಜೋಕುಮಾರ ಸತ್ತ ತದನಂತರ ಆ ದಿವಸಗಳಂತ ಏನ್ ಮಾಡ್ತಾರಲ್ಲ, ಆ ಏಳು ಊರುಗಳಲ್ಲಿ ತಿರುಗಾಡಿ ಬಂದಾಗ ಏನು ಅವರಿಗೆ ಜ್ವಾಳ ಸಜ್ಜಿ ಅಕ್ಕಿಯನ್ನೆಲ್ಲ ನೀಡಿದ್ರಲ್ಲ, ಅವೆಲ್ಲವನ್ನ ಬಳಸಿ ಅಡಿಗೆಯನ್ನ ಮಾಡಿ ಅಲ್ಲಿ ಬಂದು ಅವತ್ತು ಎಲ್ಲರೂ ಊಟವನ್ನ ಮಾಡ್ಕೊಂಡು ಹೋಗ್ತಕ್ಕಂಥ ಸಂಪ್ರದಾಯ ಉಂಟು. ಇವತ್ತಿಗೂ ಕೆಲವೊಂದು ಕುಟುಂಬದವರು ಜೋಕ್ಮಾರ್ನ ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಶ್ರೀಮಂತರ ಹಬ್ಬ ಗಣಪತಿ ಆದ್ರೆ ಬಡವರ ಹಬ್ಬ ಜೋಕುಮಾರ ಅಂತ ನಾವೆಲ್ಲ ಹಳ್ಳಿಗಳಲ್ಲಿ ಕರ್ಕೊಂಡು ಬರುವಂಥದ್ದು. ಜೋಕುಮಾರ ಮಳೆ ತರುವಂತವನಾಗ್ತಾನೆ. ಜೋಕುಮಾರನ ಹುಣ್ಣಿಮೆ ಬಂದಾಗ ಹಿಂಗಾರು ಮಳೆ ಫಸಲಾಗಿ ಬರ್ತದೆ. ಜೋಕುಮಾರ ಮನೆ ಬಾಗಿಲಿಗೆ ಬಂದಾಗ ಮರಗಳಲ್ಲಿ ತಂದು ಜೋಕುಮಾರನಿಗೆ ಅಕ್ಕಿನೋ ಸಜ್ಜಿನೋ ಜೋಳವನ್ನು ನೀಡಿದಾಗ ಮರಳಿ ಆ ತಾಯಂದಿರು ನಾಲ್ಕೈದು ಅಕ್ಕಿನೋ ಜೋಳನ ನಮ್ಮ ಮರದೊಳಗಡೆ ಹಾಕ್ತಾರೆ, ಒಂದಿಷ್ಟು ಬೇವಿನ ತಪ್ಪಲವನ್ನ ಹಾಕ್ತಾರೆ, ತದನಂತರ ಒಂದಿಷ್ಟು ನುಚ್ಚನ್ನ ಹಾಕ್ತಾರೆ. ಅವನ್ನ ತೆಗೆದುಕೊಂಡೋಗಿ ವಾಪಸ್ ಇವರು ಚೀಲದಾಗ ಹಾಕ್ತಾರೆ. ಚೀಲದಾಗ ಹಾಕೋದ್ರಿಂದ ನಮ್ಮ ಬೆಳೆಗಳಿಗೆ, ನಮ್ಮ ದವಸ ಧಾನ್ಯಗಳಿಗೆ, ಹಿಂಗಾರು ಬೆಳೆಯುವಂತ ಬೆಳೆಗಳಿಗೆ ತೊಂದರೆ ಆಗೋಂಗಿಲ್ಲ ಅನ್ನುವಂಥ ಗಟ್ಟಿ ನಂಬಿಕೆ. ಹಾಗಾಗಿ ಜೋಕುಮಾರ ಮಳೆ ತರಿಸುವಂತವ. ಹೋಗಿ ದೇವರಿಗೆ ವರದಿಯನ್ನ ಒಪ್ಪಿಸ್ತಾನೆ ತಾಯಿ ಪಾರ್ವತಿ ಮತ್ತು ಪರಮೇಶ್ವರನಿಗೆ. ಭೂಲೋಕದಲ್ಲಿ ಸರಿಯಾದ ಮಳೆ ಇಲ್ಲದ ಕಾರಣದಿಂದ ಸರಿಯಾಗಿ ಬೆಳೆ ಬಂದಿಲ್ಲ. ಸರಿಯಾಗಿ ಬೆಳೆ ಬರಲಿಲ್ಲ ಅಂದ್ರೆ ಜನ, ಪ್ರಾಣಿ ಪಕ್ಷಿಗಳು, ಸಂಕುಲಗಳೆಲ್ಲವೂ ನಶಿಸಿ ಹೋಗ್ತವೆ. ಆದ್ದರಿಂದ ಮೇಘರಾಜನನ್ನ ಭೂಮಿಗೆ ಕಳಿಸಿ ಅಂತ ತಿಳ್ಕೊಂಡು ಆ ಜೋಕುಮಾರ ಶಿವ ಪಾರ್ವತಿಗೆ ಹೇಳುವಂಥದ್ದು ಈ ಜೋಕುಮಾರನ ಹುಣ್ಣಿಮೆಯಲ್ಲಿ ಅನ್ನುವಂಥ ಗಟ್ಟಿಯಾಗಿರ್ತಕ್ಕಂಥ ನಂಬಿಕೆ ಹಳ್ಳಿಗಳಲ್ಲಿರೋದ್ರಿಂದ ಇವತ್ತಿಗೂ ಸಹ ಅವ್ರವ್ರ ಊರು ಭಾಗದಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಸಂಪ್ರದಾಯದ ಮೂಲಕವಾಗಿ ಆ ಜೋಕುಮಾರನ ಹಬ್ಬವನ್ನು ಆಚರಣೆ ಮಾಡುವಂಥದ್ದಾಗಿರ್ತದೆ. ಕೆಲವೊಂದು ಊರುಗಳಲ್ಲಿ, ಕೆಲವೊಂದು ಪ್ರದೇಶದಲ್ಲಿ ಬದಲಾವಣೆಗಳಾಗುವಂಥದ್ದಾಗಿರ್ತದೆ.